ನಮ್ಮ ಅನ್ನವನ್ನು ನಾವೇ ದುಡ್ಕೊಳ್ಬೇಕು ಅನ್ನುವ ದೃಷ್ಟಿಯಲ್ಲಿ ಭತ್ತವನ್ನು ಕೂಡ ಬೆಳೆಸ್ತಾ ಇದ್ದೇನೆ. ಅಡಿಕೆ ಮರದ ಬುಡ ಬಿಡಿಸುವಂಥದ್ದು ಅಥವಾ ತೆಂಗಿನ ಮರ ಬುಡ ಬಿಡಿಸುವಂಥದ್ದು ಯಾವುದೇ ಇಲ್ಲಿಯ ವ್ಯವಸ್ಥೆಗಳಲ್ಲಿಲ್ಲ. ಮುಖ್ಯವಾಗಿ ಮಣ್ಣಿಗೆ ಬೇಕಾದದ್ದು ಸಾವಯವ ಇಂಗಾಲ, ಸಾಯಿಲ್ ಕಾರ್ಬನ್.
ಹೌದು,
ನಮಗೊಂದು ಸಮಾಧಾನ ಇದೆ, ನಾವು ಭೂಮಿಯ ವ್ಯವಸ್ಥೆಯಲ್ಲಿ ಏನು ತೊಡಗಿಸಿಕೊಂಡಿದ್ದೇವೆ, ನಾವು ಎಷ್ಟು ಸಂಪನ್ಮೂಲಗಳನ್ನು ಉಪಯೋಗ ಮಾಡ್ತಾ ಇದ್ದೇವೆ, ಅದನ್ನು ದುರುಪಯೋಗ ಮಾಡ್ತಾ ಇಲ್ಲ ಅನ್ನೋ ಒಂದು ಸಮಾಧಾನ ನಮಗಿದೆ.
ಹೌದು. ಹಾ,
ಚಂಡಿಕಾ ಹೋಮ ಇತ್ಯಾದಿ ವ್ಯವಸ್ಥೆಗಳಿಗೆಲ್ಲ ದೇವಿಗೆ ಅತ್ಯಂತ ಪ್ರೀತಿಯಾದ ಒಂದು ಪುಷ್ಪ ಇದು.
ಹೌದು.
ನಾಚಿಕೆ ಮುಳ್ಳಿನ ಸೊಪ್ಪಿನಿಂದ ಹಿಡಿದು ಬಿಲ್ವಪತ್ರೆಯವರೆಗೂ ಕೂಡ ನಾವು ತಂಬುಳಿ ಮಾಡಿಕೊಂಡು ತಿನ್ಲಿಕ್ಕಾಗ್ತದೆ. ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ ಅಂತ ಹೇಳಿ ನಾವು ಹೇಳ್ತೇವೆ. ಭೂಮಿಗೆ ಕಾಲಿಡುವಾಗಲೇ ವಿಷ್ಣುದೇವರ ಪತ್ನಿಯಾದ ದೇವಿಯೇ, ನನ್ನನ್ನು ಕ್ಷಮಿಸು, ನಿನ್ನ ಮೇಲೆ ಕಾಲಿಡ್ತಾ ಇದ್ದೇನೆ. ಸಮುದ್ರ ವಸನಯ ದೇವಿ ಪರ್ವತಸ್ಥನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ ಅಂತ ಹೇಳಿ. ನಮಸ್ಕಾರ, ನಾನು ಶ್ರೀನಿವಾಸ್ ಭಟ್ ಅಂತ ಹೇಳಿ, ಕಾರ್ಕಳ ತಾಲೂಕು ಇರುವತ್ತೂರು ಗ್ರಾಮ, ಉಡುಪಿ ಜಿಲ್ಲೆ. ಸುಮಾರು ಒಂದು 30 ವರ್ಷದಿಂದ ಸಾವಯವ ಕೃಷಿಯನ್ನು ಮಾಡ್ತಾ ಇದ್ದೇನೆ. ಸ್ವದೇಶಿ, ಸ್ವಾವಲಂಬಿ, ಸಾವಯವ ಅನ್ನುವ ತತ್ವದಡಿ ನಮ್ಮ ಈ ಕೃಷಿ ಭೂಮಿಯ ವ್ಯವಸ್ಥೆಗಳನ್ನು ನಾನು ನೋಡ್ಕೊಳ್ತಾ ಇದ್ದೇನೆ. ಮುಖ್ಯವಾಗಿ ಸ್ವಾಭಿಮಾನದಿಂದ ರೈತರು ಯಾವುದೇ ಒಳಸುರಿಗಳನ್ನು ಕಡಿಮೆ ಮಾಡಿಕೊಂಡು ತನ್ಮೂಲಕವಾಗಿ ಸಾವಯವ ಕೃಷಿಯಲ್ಲಿ ಖರ್ಚನ್ನು ಕಮ್ಮಿ ಮಾಡಿಕೊಂಡು ಯಾವ ರೀತಿಯಲ್ಲಿ ನಾವು ಉತ್ಪಾದನೆಯನ್ನು ತೆಗಿಬೋದು, ಲಾಭವನ್ನು ಪಡಿಬೋದು ಅನ್ನುವ ದೃಷ್ಟಿಕೋನದಲ್ಲಿ ನಾವಿಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಸುಮಾರು 3.5 ಎಕರೆ ಒಟ್ಟು ಜಾಗ ನಮ್ಮದು 8 ಎಕರೆ.
ಹ್ಮ್ ಹ್ಮ್.
ಅದರಲ್ಲಿ 3.5 ಎಕರೆ ಕೃಷಿಯಲ್ಲಿ ಅಳವಡಿಸಿಕೊಂಡಿದ್ದೇನೆ. ಮತ್ತು ಸುಮಾರು 1,000ದಷ್ಟು ಸಾಗುವಾನಿ ಗಿಡಗಳಿದ್ದಾವೆ ನನ್ನ ಹತ್ರ, 1,000ದಷ್ಟಿದ್ದಾವೆ.
1,000ದಷ್ಟು ಸಾಗವಾನಿ. ಓಕೆ.
ಮತ್ತು ಒಂದು 150ರಿಂದ 200 ಮಹಾಗನಿ ಇದೆ, ಒಂದು 4 ಬಿದಿರಿನ ವಿಶೇಷ ತಳಿಗಳಿದ್ದಾವೆ.
ಹ್ಮ್ ಹ್ಮ್.
ಹೀಗೆ ವೈವಿಧ್ಯತೆಯನ್ನು ಒಟ್ಟುಗೂಡಿಸಿಕೊಂಡು ಕೃಷಿ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್.
ಮುಖ್ಯವಾದ ಬೆಳೆ ಅಡಿಕೆ, ಅಡಿಕೆ ಜೊತೆಗೆ ಕಾಳುಮೆಣಸಿದೆ, ಬಾಳೆ ಇದೆ, ಹಾಗೆ ತೆಂಗು ಇದೆ. ನಮ್ಮ ಅನ್ನವನ್ನು ನಾವೇ ದುಡ್ಕೊಳ್ಬೇಕು ಅನ್ನುವ ದೃಷ್ಟಿಯಲ್ಲಿ ಭತ್ತವನ್ನು ಕೂಡ ಬೆಳೆಸ್ತಾ ಇದ್ದೇನೆ.
ಓಕೆ.
ನಮಗೆ ಬೇಕಾದಂತಹ ಸೀಸನಲ್ಲಿ ತರಕಾರಿಗಳು, ಮತ್ತು ನಮಗೆ ಬೇಕಾದಂತಹ ಕೊಬ್ಬರಿ ಎಣ್ಣೆ, ನಮಗೆ ಬೇಕಾದಂತಹ ತೆಂಗಿನಕಾಯಿ, ಅರಶಿನ, ಶುಂಠಿ, ಎಲ್ಲ ಆಹಾರ ವಸ್ತುಗಳು ಸುಮಾರು 80% ನಾವು ಇಲ್ಲಿ ನಮ್ಮ ಭೂಮಿಯಲ್ಲೇ ಬೆಳ್ಕೊಳ್ತಾ ಇದ್ದೇವೆ.
ಹಾಂ ಹಾಂ.
ಅಡಿಕೆ ಮರದ ಬುಡ ಬಿಡಿಸುವಂಥದ್ದು ಅಥವಾ ತೆಂಗಿನ ಮರ ಬುಡ ಬಿಡಿಸುವಂಥದ್ದು ಯಾವುದೇ ಇಲ್ಲಿಯ ವ್ಯವಸ್ಥೆಗಳಲ್ಲಿಲ್ಲ.
ಹ್ಮ್ ಹ್ಮ್.
ನೇರವಾಗಿ ಗೋಬರ್ ಗ್ಯಾಸ್ನ ಸ್ಲರಿಯನ್ನು ನಾವು ತೋಟಕ್ಕೆ ಉಣಿಸ್ತಾ ಇದ್ದೇವೆ. ನೋಡಿ, ಇಲ್ಲಿ ಪೈಪ್ ಇದೆ. ಇಡೀ 3.5 ಎಕರೆಗೆ ಬೇಕಾದಂತಹ ಎಲ್ಲ ಪೈಪ್ ಲೈನ್ಗಳನ್ನು ನಾನು ಮಾಡಿಕೊಂಡಿದ್ದೇನೆ.
ಇದು ನಿಮ್ಮ ಗೊಬ್ಬರವನ್ನ?
ಇದಕ್ಕೆ ಹೌದು, ಗೊಬ್ಬರವನ್ನು ಗೋಬರ್ ಗ್ಯಾಸ್ ಸ್ಲರಿ ಮತ್ತು ನಾನು ಯೂಸೇಜ್ ವಾಟರ್ ಅಂತ ಆಗಲೇ ಹೇಳಿದೆ ನಾನು.
ಹಾ ಹಾ
ಅದನ್ನೆಲ್ಲ ಮಿಕ್ಸಪ್ ಮಾಡಿಕೊಂಡು ಇಲ್ಲಿ 1 ಇಂಚಿನ ಪೈಪ್ ಹಾಕ್ತೇವೆ ನಾವು. 1 ಇಂಚಿನ ಪೈಪ್ ಹಾಕಿ ಎಲ್ಲಿ ಬೇಕು ಅವಶ್ಯಕತೆ ಇದೆ ಅಲ್ಲಿಗೆ ತೋಟದ ಬುಡಕ್ಕೆ, ಅಡಿಕೆ ಮರದ ಬುಡಕ್ಕೆ, ಹಾಗೆ ಭತ್ತದ ಗದ್ದೆಗೂ ಕೂಡ ಇದನ್ನೇ ಉಪಯೋಗ ಮಾಡ್ತೇನೆ.
ಓಕೆ, ಪೈಪನ್ನೇ ಇದು ಮಾಡ್ತಾ ಇದ್ದೀರಾ?
ಹೌದು, ಪೈಪನ್ನೇ. ಭತ್ತದ ಗದ್ದೆಗೆ ಮುಖ್ಯವಾಗಿ 2 ಸಲ ನಾವು ಒಂದು ಸಲ ಬೀಜ ಹಾಕುವಾಗ, ಸಸಿ ನೆಡುವಾಗ, ಮತ್ತೊಂದು ಸಲ ತೆನೆ ಬರುವ ಹಂತದಲ್ಲಿ 2 ಸಲ ನಾವು ಅದನ್ನು ತೋಟಕ್ಕೆ, ಇದು ಗದ್ದೆಗೆ ಬಳಕೆ ಮಾಡ್ತೇವೆ.
ಹೌದು. ಹ್ಮ್ ಹ್ಮ್
ತೋಟಕ್ಕಾಗುವಾಗ ಸುಮಾರು ಒಂದು ವರ್ಷಕ್ಕೆ ಒಂದು 3 ಸಲ ನಮಗೆ ಸ್ಲರಿಯನ್ನು ಕೊಡಲಿಕ್ಕಾಗ್ತದೆ.
ಸೊ ಈಗ ನಿಮ್ಮ ತೋಟಕ್ಕೆ ಘನ ಪದಾರ್ಥವಾಗಿ ಯಾವುದೇ ಗೊಬ್ಬರವನ್ನು ಕೊಡ್ತಾ ಇಲ್ಲ ನೀವು, ಎಲ್ಲ ನೀವು ಈ ಒಂದು
ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ. ದ್ರವ್ಯ ಹೌದು ಹೌದು ಹೌದು.
ದ್ರವ್ಯಗಳು ಅಂತ ನಾವು ಕರಿಬಹುದು, ಆ ಹಂತದಲ್ಲೇ ಇಲ್ಲಿಗೆ ಬರ್ತದೆ.
ಅಂತಂದರೆ ಅದರಲ್ಲಿ ಗೋನಂದ ಜಲ, ಗೋಕೃಪಾಮೃತ ಅಥವಾ ನಮ್ಮ ಈ ಕಾಳುಮೆಣಸಿನ ಸಂದರ್ಭದಲ್ಲಿ ಆ ಕಾಳುಮೆಣಸನ್ನು ನಾವು ಬೇಯಿಸಿ ಸಂಸ್ಕರಣೆ ಮಾಡ್ತಾ ಇದ್ದೇವೆ.
ಹಾ ಹಾ
ಹಾಗಾಗಿ ಅದರ ಏನು ತ್ಯಾಜ್ಯ ಇದೆ ಅದನ್ನು ಗೋಣಿಯಲ್ಲಿ ಕಟ್ಟಿ ನಾವು ಆ ಟ್ಯಾಂಕಿಯಲ್ಲಿ ಕೂಡ ಅದನ್ನು ಇಟ್ಟರೆ ಅದರ ಎಲ್ಲ ಸತ್ವಗಳನ್ನೆಲ್ಲ ಬಿಡ್ಕೊಳ್ತದೆ. ಹಾಗಾಗಿ ವಿಶೇಷವಾಗಿ ಎಲ್ಲ ಘನ ಪದಾರ್ಥಗಳನ್ನು ದ್ರವ ರೂಪಕ್ಕೆ ತಂದು ಅದರ ಮುಖ ಆ ಪೋಷಕಾಂಶವನ್ನು ಮೌಲ್ಯವರ್ಧನೆ ಮಾಡಿ ಅದನ್ನು ತೋಟಕ್ಕೆ ಬಿಡುವಂತಹ ವ್ಯವಸ್ಥೆಯನ್ನು ನಾನು ಮಾಡ್ಕೊಂಡು ಬರ್ತಾ ಇದ್ದೇನೆ.
ಓಕೆ, ನೀವು ಕಾಳುಮೆಣಸು ಬಗ್ಗೆ ಒಂದು ಸಣ್ಣದಾಗಿ ಒಂದು ಇನ್ನೊಂದು ಮಾತು ಹೇಳಿದ್ರಿ, ಬೇಯಿಸಿ ಬಿಟ್ಟು ನೀವು ಸಂಸ್ಕರಣೆ ಮಾಡ್ತಾ ಇದ್ದೀರಾ ಅಂತೇಳಿ.
ಹೌದು.
ಇಲ್ಲಿ ಕಾಳುಮೆಣಸನ್ನ ನಾವು ನೋಡ್ಬೋದು.
ಹ್ಞೂ
ಈ ಅದ್ರ ಬಗ್ಗೆ ನಾನು ಹೆಚ್ಚಾಗಿ ಆ ಬಗ್ಗೆ ಕೇಳಲಿಲ್ಲ ಎಲ್ಲೂ ಕೂಡ.
ಹಾಂ ಹಾಂ.
ಅದೊಂದು ಅದ್ರ ಬಗ್ಗೆ ಒಂದು ಸಣ್ಣದಾಗಿ ಯಾಕೆ ಆ ರೀತಿ ಅಂತ ಮಾಹಿತಿ ಕೊಡ್ಬೋದಾ?
ಕಾಳುಮೆಣಸು ಅದರ ಕರೆ ರೂಪದಲ್ಲಿರ್ತದೆ. ಅದನ್ನು ಸ್ವಚ್ಛ ಮಾಡಿದ ನಂತರ ಸುಮಾರು ಒಂದು 70-80 ಡಿಗ್ರಿ ಸೆಂಟಿಗ್ರೇಡ್ ನೀರಿನಲ್ಲಿ ಒಂದು ಬಟ್ಟೆಯಲ್ಲಿ ಕಟ್ಟಿ ಅದನ್ನು 3 ನಿಮಿಷ ಡಿಪ್ ಮಾಡಬೇಕು, ಮುಳುಗಿಸಬೇಕು.
ಹಾ ಹ್ಮ್
3 ನಿಮಿಷ ಮುಳುಗಿಸಿದ ನಂತರ ಅದನ್ನು ತೆಗಿಬೇಕು.
ಹ್ಮ್
ಅದರ ನೀರು ಹೋದ ನಂತರ ಆ ಬಟ್ಟೆ ಗಂಟನ್ನು ಒಂದು 10 ನಿಮಿಷದಷ್ಟು ಹೊತ್ತು ಹಾಗೆ ಬಿಟ್ಟು ಆಮೇಲೆ ಬಿಸಿಲಿಗೆ ಒಣಗ ಹಾಕೋದ್ರಿಂದ ಅದರ ಬಣ್ಣ ತುಂಬ ಕಪ್ಪಾಗಿ ಬರ್ತದೆ ಒಂದು.
ಓಕೆ
ಎರಡನೇದಾಗಿ ಈ ಬಿಸಿಲಾದರೆ 7ರಿಂದ 8 ಬಿಸಿಲು ಬೇಕು, ಅದು 3 ಬಿಸಿಲು ಸಾಕಾಗ್ತದೆ.
ಓಕೆ,
ನಮ್ಮ ಮೌಲ್ಯವರ್ಧನೆಯಲ್ಲಿ ಅದು ಒಂದು ಸುಮಾರು ಒಂದು ಕೆ ಜಿಗೆ 2 ರೂಪಾಯಿ ನಮಗೆ ಜಾಸ್ತಿ ಸಿಗ್ತದೆ.
ಮೌಲ್ಯವರ್ಧನೆ ಮಾಡಿದೆ ಅಂದ್ರೆ ಏನು, ಮಾಯಿಶ್ಚರ್ ಜಾಸ್ತಿ ಇದೆ ಅಂತನಾ ಹೇಗೆ?
ಹೌದು, ಮೌಲ್ಯವರ್ಧನೆ ಅಲ್ಲ, ಅದರ ಬಣ್ಣ ಮತ್ತು ಕ್ವಾಲಿಟಿ ಹೌದು, ಬಣ್ಣ ಮತ್ತು ಕ್ವಾಲಿಟಿ ಜಾಸ್ತಿ ಆಗ್ತದೆ.
ಬಣ್ಣ ಮತ್ತೆ ಕ್ವಾಲಿಟಿ.
ಹಾಗೆ ಅದರ ನೀರು ಕೂಡ ನಮಗೆ ಮೌಲ್ಯವರ್ಧನೆ ಆಗಿ ನಮಗೆ ಇದಕ್ಕೆ ಸ್ಲರಿ ಟ್ಯಾಂಕಿಗೆ ನಮಗೆ ಹಾಕ್ಲಿಕ್ಕಾಗ್ತದೆ.
ನೀವು ಅದು ಕಾಯಿದ್ದಾಗಲೇ ತೆಗೆಯುವುದಾ ಅಥವಾ ಹಣ್ಣಾದ ನಂತರವ?
ಅಲ್ಲ, ಹಣ್ಣಾಗುವ ಹಂತದಲ್ಲಿ, ಅದರ ಬೆಳೆಯುವ ಹಂತದಲ್ಲಿ ಅದನ್ನು ತೆಗೆಯುವಂಥದ್ದು.
ಓಕೆ,
ಹೌದು, ಕಾಯಿ ಆಗುವ ಹಂತದ ಅಂತಲ್ಲ, ಅದು ಬೆಳಿಬೇಕು.
ಹೌದೌದು.
ಹೌದು, ಬೆಳೆಯುವ ಹಂತದಲ್ಲಿ ಅದನ್ನು ತೆಗಿತೇವೆ. ತೆಗೆದ ನಂತರ ಅದನ್ನು ಸಂಸ್ಕರಣೆ ಮಾಡಿ ಅದನ್ನು ಒಣಗಿಸಿ ಕಟ್ಟಿ ಇಡ್ತೇವೆ. ನಮಗೆ ಮೌಲ್ಯ ಎಷ್ಟು ಅವಶ್ಯಕತೆ ಇರುವಾಗ ಅದನ್ನು ಮಾರ್ತೇವೆ.
ಹ್ಮ್ ಹ್ಮ್ ಅಲ್ಲ, ನಾರ್ಮಲ್ ಆಗಿ ನಾವು ಅದೊಂದು ಪ್ರೊಸೆಸ್ ನಾವು ಇಲ್ಲಿ ತನಕ ಕೇಳಲಿಲ್ಲ ಆಗಿತ್ತು. ಯಾಕಂದ್ರೆ ಹಣ್ಣಾದ ನಂತರ ಅವ್ರು ಒಣಗಿಸ್ತಾರೆ, ನಂತರ ಅದರಲ್ಲಿರೋ ಕಲ್ಲನ್ನು ತೆಗಿತಾರೆ, ತೆಗೆದ್ಬಿಟ್ಟು ನಾರ್ಮಲಿ ಮಂಡಿಗೋ ಅಥವಾ ಬೇರೆ ಎಲ್ಲಿಗೋ ಮಾರ್ಕೆಟಿಗೆ ಹೋಗ್ತದೆ ಅದು.
ಹೌದು,
ಅದಕ್ಕೆ ನಾನು ಅದೊಂದು ಕೇಳಿದೆ ನಿಮ್ಮಲ್ಲಿ ಹೇಗೆ ನಡೆಯುತ್ತೆ ಅದು ಅಂತ ಹೇಳಿ.
ಅದು ತುಂಬ ತುಂಬ ಉತ್ತಮವಾಗಿ ಒಂದು ವ್ಯವಸ್ಥೆ, ಸುಮಾರು ಒಂದು 15 ವರ್ಷದಿಂದ ಈ ವ್ಯವಸ್ಥೆಯನ್ನು ನಾನು ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್
ಮೌಲ್ಯವರ್ಧನೆಯಲ್ಲೂ ಕೂಡ ಒಂದು 2 ರೂಪಾಯಿ ಕೆ ಜಿಗೆ ಜಾಸ್ತಿ ಸಿಗ್ತದೆ.
ಜಾಸ್ತಿ ಸಿಗುತ್ತೆ.
ಅತ್ಯಂತ ಬಣ್ಣ ಕಪ್ಪಾಗಿ ನಿಲ್ತದೆ ಅದು.
ಓಕೆ,
ಹಾಗೆ ಅದರದ್ದು ಕ್ವಾಲಿಟಿಯ ಮೇಲೆ ರೇಟು ನಿರ್ಧಾರ ಆಗ್ತದೆ.
ರೇಟು ಕೂಡ ವೇರಿ ಆಗ್ತದೆ.
ಹೌದು ಹೌದು, ವೇರಿ ಆಗ್ತದೆ. ಹೌದು. ಇಲ್ಲಿ ಮುಖ್ಯವಾಗಿ ನಾವು ಬೇಸಿಗೆಯಲ್ಲಿ ಏನು ಮಾಡ್ತೇವೆ ಅಂತ ಹೇಳಿದರೆ, ನಮ್ಮ ಒಂದು 3.5 ಎಕರೆ ಜಾಗದ ಹಾಡಿ ಗುಡ್ಡ ಇದೆ.
ಓ ಸೂಪರ್. ಹ್ಮ್ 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 ಹ್ಮ್
ಆ ಗುಡ್ಡದ ದರಗನ್ನು ನಾವು ತಗೊಂಡು ಬಂದು ಇಲ್ಲಿ ರಾಶಿ ಮಾಡ್ತೇವೆ. ಒಂದು ಸಾಧಾರಣ ಒಂದು ಮಾರ್ಚ್ ಏಪ್ರಿಲಲ್ಲಿ.
ಓಕೆ,
ಆ ರಾಶಿ ಮಾಡಿದ ನಂತರ ಮಳೆ ಬಂದ ನಂತರ ಅದನ್ನು ತೋಟಕ್ಕೆ ಫುಲ್ಲು ಸ್ಪ್ರೆಡ್ ಮಾಡಿ ಬಿಡ್ತೇವೆ.
ಎಲೆ ಗೊಬ್ಬರ.
ಎಲೆ ಗೊಬ್ಬರ. ಹೌದು, ಮುಖ್ಯವಾಗಿ ಮಣ್ಣಿಗೆ ಬೇಕಾದದ್ದು ಸಾವಯವ ಇಂಗಾಲ, Soil carbon.
ಹಾಂ ಹಾಂ ಹ್ಮ್ ಹೌದು.
ಈ ಸಾಯಿಲ್ ಕಾರ್ಬನ್ ನಾವು ಎಷ್ಟು ಮಣ್ಣಿನಲ್ಲಿ ನಾವು ಜಾಸ್ತಿ ಮಾಡ್ತೇವೋ ಅಷ್ಟು ನಮಗೆ ಇಳುವರಿಯಲ್ಲಿ ಜಾಸ್ತಿ ಆಗ್ತದೆ ಒಂದು. ಎರಡನೇದಾಗಿ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗ್ತದೆ. ಮೂರನೇದಾಗಿ ರೋಗ ಬಾಧೆ, ಕೀಟಬಾಧೆ ಇತ್ಯಾದಿಗಳೆಲ್ಲ ಕಮ್ಮಿ ಆಗ್ತದೆ. ಗಿಡಗಳಿಗೆ ರೆಸಿಸ್ಟೆನ್ಸ್ ಓವರ್, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ. ಹಾಗಾಗಿ ಕೃಷಿಯಲ್ಲಿ ತುಂಬ ತೊಡಗಿಸಿಕೊಳ್ಳುವಿಕೆ. ಉದಾಹರಣೆಗೆ ICU ಅಲ್ಲಿ ನಾವು ಪೇಷಂಟ್ ಸಾಕುವಾಗ ಡಾಕ್ಟ್ರುಗಳು ಬರ್ತಾರೆ, ನರ್ಸುಗಳು ಬರ್ತಾರೆ. ಇಂಥ ವ್ಯವಸ್ಥೆಗಳನ್ನು ನಾವು ಮಳೆಗಾಲದಲ್ಲಿ ಅಥವಾ ಅಡಿಕೆಯ ಕೊಳೆ ರೋಗದ ಸಂದರ್ಭದಲ್ಲೂ ಕೂಡ ಕಷ್ಟಪಡಬೇಕಾಗ್ತದೆ.
ಹ್ಮ್
ಆ ಕಷ್ಟ ಇದರಲ್ಲಿ ಕಮ್ಮಿ ಆಗ್ತದೆ ಸಾವಯವ ಕೃಷಿಯಿಂದ. ಮತ್ತು ಮಣ್ಣಿನಲ್ಲಿ ಸಾವಯವ ಇಂಗಾಲವನ್ನು ವೃದ್ಧಿ ಮಾಡೋದರಿಂದ ಕೃಷಿಯಲ್ಲಿ ಮನುಷ್ಯನ ಅವಲಂಬನೆ ಕಡಿಮೆ ಆಗ್ತದೆ. ಮುಖ್ಯವಾಗಿ ಕ್ರಿಮಿಕೀಟಗಳು ಮತ್ತು ಬ್ಯಾಕ್ಟೀರಿಯಾಗಳು, ಎರೆಹುಳ ಇವೇ ಕೃಷಿ ಮಾಡ್ತವೆ. ಹಾಗಾಗಿ ನಮಗೆ ಕೃಷಿಯಲ್ಲಿ ಉತ್ಪಾದನೆ ಜಾಸ್ತಿ ಆಗ್ತದೆ, ಖರ್ಚು ಕಮ್ಮಿ ಆಗ್ತದೆ.
ಖರ್ಚು ಕಮ್ಮಿ ಆಗ್ತದೆ. ವೀಕ್ಷಕರೇ, ಇಲ್ಲಿ ನೋಡ್ಬೋದು ಎಲೆ ಗೊಬ್ಬರ. ಈ ದಕ್ಷಿಣ ಕನ್ನಡ ಭಾಗದಲ್ಲಿ ಹೆಚ್ಚಿನದಾಗಿ ನಾವು ಬಿಜಕ್ರೆ ಅಂತ ಕರಿತೀವಿ, ಬಿಜಕ್ರೆ ಅಂತ ಕರಿತೀವಿ.
ಬೇಜಕ್ರೆ ಅಂತ ಹೇಳ್ತೇವೆ. ಹೌದು ಹೌದು, ಹ್ಞೂ
ಈ ಸಮೀಪದ ಕಾಡೇನಿರುತ್ತೆ, ಆ ಕಾಡಿನಲ್ಲಿ ಈ ಬಿದ್ದಿರುವಂತಹ ಎಲೆಗಳನ್ನ ಅವ್ರು ತಗೊಂಬಂದು ಮೊದಲೆಲ್ಲ ದನದ ಕೊಟ್ಟಿಗೆಯಲ್ಲಿ ಹಾಕಿ, ದನದ ಕೊಟ್ಟಿಗೆ ಸಗಣಿ ಜೊತೆ ಮಿಕ್ಸಪ್ ಮಾಡಿಕೊಂಡು ಯಾವುದು ನಾವು ತಿಪ್ಪೆ ಅಂತ ಏನು ಕರಿತೀವಿ ಆ ಭಾಗದಲ್ಲಿ ಹಾಕಿ ನಂತರ ನಾವು ಈ ತೋಟಕ್ಕೆ ಹಾಕುವಂತ ಒಂದು ವ್ಯವಸ್ಥೆ ಇತ್ತು ಅಲ್ವಾ ಸರ್?
ಹೌದು
ಈಗ ಅದೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಚೇಂಜ್ ಆಗಿದೆ. ನಾವು ಈ ಬಯಲು ಸೀಮೆಗಳಲ್ಲಿ ಹಸಿರೆಲೆ ಗೊಬ್ಬರ ಅಂತ ನಾವು ಸಪ್ರೇಟಾಗಿ ಮಾಡ್ತೀವಿ. ಆದರೆ ದಕ್ಷಿಣ ಕನ್ನಡ ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಹಸಿರೆಲೆಗಿಂತ ಎಲೆ ಗೊಬ್ಬರವನ್ನ ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಅಲ್ವಾ ಭಟ್ರೆ, ನಾನು ಹೇಳಿದ್ದೆಲ್ಲ ಸರಿಯಾ?
ಹೌದು, ಖಂಡಿತ. ಸರಿ ಸರಿ ಸರಿ.
ಏನಾದ್ರು ತಪ್ಪಿದ್ರೆ ನೀವೇ ಹೇಳಬೇಕು, ಯಾಕಂದ್ರೆ ನಮಗಿಂತ ಹಿರಿಕರು ನೀವು.
ಇಲ್ಲ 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 ಇಲ್ಲ, ಖಂಡಿತ.
<laughs> ಇದು ನಾವು ಮೆಣಸು, ಗಾಂಧಾರಿ ಮೆಣಸು.
ನೋಡಿ, ಇದು ಮೆಣಸು, ಗಾಂಧಾರಿ ಮೆಣಸು ಅಂತೇಳಿ. ಇದು ಕೂಡ ನಮ್ಮ ನಿತ್ಯದ ಅವಶ್ಯಕತೆಗೆ ತುಂಬ ಆರೋಗ್ಯಕ್ಕೂ ಪೂರಕ.
ಹೌದು.
ಸುಮಾರು ತೋಟದಲ್ಲಿ ಗಿಡಗಳು ಬರ್ತವೆ. ಒಂದಿಷ್ಟು ನವಿಲುಗಳ ತೊಂದರೆಯಿಂದಾಗಿ ತೊಂದರೆ ಆದರೂ ಕೂಡ ನಮ್ಮ ಖರ್ಚಿಗೆ ಬೇಕಾದಷ್ಟು ಗಾಂಧಾರಿ ಮೆಣಸು ನಮಗೆ ಲಭ್ಯ ಆಗ್ತದೆ.
ಹ್ಮ್ ಅತ್ಯುತ್ತಮವಾದಂಥ ರೇಟ್ ಕೂಡ ಇದೆ ಅದಕ್ಕೀಗ.
ರೇಟ್ ಇದೆ, ಆದರೆ ಅದು ಕೆಜಿ ಲೆಕ್ಕದಲ್ಲಿ ಸಾವಿರಗಟ್ಟಲೆ ಇದ್ದರೂ ಕೂಡ ಒಂದು ಕೆಜಿ ಆಗಲಿಕ್ಕೆ ತುಂಬ ಬೇಕಾಗ್ತದೆ, ಪ್ರಮಾಣ ಜಾಸ್ತಿ ಬೇಕಾಗ್ತದೆ.
ಹಾ, ಕೆಜಿ ಆಗ್ಲಿಕ್ಕೆ ಸುಮಾರು ಒಂದು 4-5 ಕೆಜಿ ಬೇಕಾಗ್ತದೆ ಹಸಿ,
ಆದರೆ ನಮ್ಮ ನಿತ್ಯದ ಅವಶ್ಯಕತೆಗೆ ಈ ಗಾಂಧಾರಿ ಮೆಣಸು ತುಂಬ ಉಪಯುಕ್ತ ಆಗಿದೆ.
ತುಂಬಾ ಉಪಯೋಗ ಆಗುತ್ತೆ. ಹಾ, ಇತ್ತೀಚಿನ ದಿನಗಳಲ್ಲಿ ಬಲ್ಕ್ ಆಗಿ ಬೆಳಿಲಿಕ್ಕೆ ಸುಮಾರು ಜನ ಟ್ರೈ ಮಾಡ್ತಿದ್ದಾರೆ. ಬಟ್ ಸಾಗರ ಭಾಗದಲ್ಲಿ ನಾವು ನೋಡಿದ್ದೀವಿ, ಬಟ್ ಇನ್ನು ಹೆಚ್ಚಾಗಿ ಬಳಕೆಗೆ ಬರಲಿಲ್ಲ.
ಬರಲಿಲ್ಲ.
ಹೌದು. ಇದು ಯಾವ ಮರ ಸರ್? ಇದು ಒಳ್ಳೆ ಹೂ ಬಿಟ್ಟಿದೆ.
ಇದು ಅಶೋಕಾರಿಷ್ಟ ಅಂತ ಹೇಳಿ ಒಂದು ಇದು ಬರ್ತದೆ, ಅಶೋಕ ಪುಷ್ಪ ಅಂತ. ರಾವಣನ ಲಂಕೆಯಲ್ಲಿ ಸೀತೆ.
ಹಾ, ನಮ್ಮ ಇದು ಟ್ರೂ ಅಶೋಕ, ಟ್ರೂ ಅಶೋಕ ಇಂಡಿಕಾ, ಅಶೋಕ ಸಾರಿಕಾ, ಸಾರಿಕಾ ಇಂಡಿಕಾ ಸಮ.
ಹೌದು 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 ಅಶೋಕ ವೃಕ್ಷ ಅಂತೇಳಿ.
ಹಾ, ಹೌದು ಹೌದು.
ಇದರ ಹೂವು ಮುಖ್ಯವಾಗಿ ದೇವಿಗೆ ಬಹಳ ಒಂದು ಪ್ರೀತಿ ಆಗ್ತದೆ.
ಹಾ,
ಚಂಡಿಕಾ ಹೋಮ ಇತ್ಯಾದಿ ವ್ಯವಸ್ಥೆಗಳಿಗೆಲ್ಲ ದೇವಿಗೆ ಅತ್ಯಂತ ಪ್ರೀತಿಯಾದ ಒಂದು ಪುಷ್ಪ ಇದು.
ಹೌದು,
ಅಶೋಕಾರಿಷ್ಟ ಅಂತೇಳಿ ಇದರ ಕಷಾಯವನ್ನು ಗರ್ಭಿಣಿ ಸ್ತ್ರೀಯರಿಗೆ, ಬೆನ್ನು ನೋವಿದ್ದವರಿಗೆಲ್ಲ ಕೊಡುವಂತಹ ಒಂದು ಔಷಧೀಯ ಸತ್ವದ ಮರ ಇದು.
ಔಷಧಿಯ ಗಿಡ ಇದು. So super. ಇದೆಲ್ಲ ನಾವು ಕಾಡಲ್ಲಿ ನಾವು ಕಂಡಿದ್ದು ಹೌದು, ಆದರೆ ನೀವು ಕಾಡನ್ನೇ ಒಂದು ಸೃಷ್ಟಿ ಮಾಡಿದ್ದೀರಾ ಇಲ್ಲಿ.
ಕಾಡಿ ಇದೆ ಔಷಧೀಯ ಸಸ್ಯಗಳು, ಹಾಗೆ ಮನೆ ಬಳಕೆಗೆ ಬೇಕಾದಂತಹ ಎಲ್ಲ ವಸ್ತುಗಳು ನಮ್ಮಲ್ಲಿ ಸಿಗ್ತವೆ.
ಔಷಧೀಯ ಸಸ್ಯಗಳನ್ನ ನೀವೇ ಖುದ್ದಾಗಿ ಇದನ್ನೆಲ್ಲ ನಿಮ್ಮ ಅಂದ್ರೆ ಬೆಳಿಬೇಕು ಅಂತ ಬೆಳೆದದ್ದ ಅಥವಾ ಬೆಳೆದದ್ದನ್ನ ಉಳಿಸ್ಕೊಂಡದ್ದ ಹೇಗೆ?
ಒಂದಿಷ್ಟನ್ನು ಉಳಿಸ್ಕೊಂಡಿದ್ದೇವೆ, ಒಂದಿಷ್ಟನ್ನು ಬೆಳ್ಕೊಂಡು ಬಂದಿದ್ದೇವೆ. ಹೌದು ನೋಡಿ, ಉದಾಹರಣೆಗೆ ಇಲ್ಲಿ ಹೌದು ಖಂಡಿತ.
ಅಂದ್ರೆ ನೀವು ಉಳಿಸ್ಕೊಂಡಿದ್ದೀರಾ ಅಂದ್ರೂ ನಿಮಗೆ ಅದ್ರದ್ದೊಂದು ಜ್ಞಾನ ಬೇಕಲ್ಲ, ಆ ಜ್ಞಾನ ಹೇಗೆ?
ನಾವು ಸುಮಾರು ಸಂಘ ಸಂಸ್ಥೆಗಳಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದೇವೆ.
ಹಾ ಹಾ,
ಹಾಗಾಗಿ ಆಸಕ್ತ ಸಾವಯವ ಕೃಷಿಕರನ್ನು ನಾವು ಭೇಟಿ ಮಾಡ್ತೇವೆ, ಅವರ ಅನುಭವಗಳನ್ನು ನಾವು ತಗೊಳ್ತೇವೆ. ಹಾಗಾಗಿ ಒಂದು ನಮ್ಮ ಜ್ಞಾನ ವೃದ್ಧಿ ಮಾಡ್ಕೊಳ್ಳಿಕ್ಕೆ ಬೇಕಾದಂಥ ವ್ಯವಸ್ಥೆ ನಮಗೆ ಸಿಗ್ತದೆ.
ಆ ಜ್ಞಾನ ವೃದ್ಧಿಯಲ್ಲಿ ಬಂದಂಥದ್ದು ಇವೆಲ್ಲ.
ನೋಡಿ ಇದು, ಹೌದು, ಇದು ವಿಟಮಿನ್ ಸೊಪ್ಪು ಅಂತೇಳಿ ತುಂಬ, ಹೌದು, ಚಕ್ಕರ್ಮನಿ ತುಂಬ ವಿಟಮಿನ್ ಸತ್ವಗಳನ್ನು ಒಳಗೊಂಡಿದೆ.
ಚಕ್ರಮುನಿ. ಹಾ ಹಾ,
ನಮಗೆ ಏನೂ ತರಕಾರಿ ಇಲ್ಲ, ಈ ಸಲ ಮಳೆಗಾಲ ಸ್ವಲ್ಪ ಕಷ್ಟ ಆಯಿತು.
ಒಳಗೊಂಡಿದೆ.
ಇಂಥ ಸೊಪ್ಪುಗಳಲ್ಲಿ ನಾವು ಬೇಕಾದದ್ದನ್ನು ತಂಬುಳಿ ಗಿಂಬುಳಿ ಇತ್ಯಾದಿ ಮಾಡಿಕೊಂಡು ತಿನ್ನಲಿಕ್ಕೆ ಸುಲಭ ಆಗ್ತದೆ, ಆರೋಗ್ಯಕ್ಕೂ ಕೂಡ ಪೂರಕ.
ಹೌದು, ಒಳ್ಳೆ ಅತ್ಯುತ್ತಮವಾದಂಥ ಚಟ್ನಿ ಆಗ್ತದೆ.
ಕೆಸುವಿನ ಎಲೆ ಇದೆ, ಹೌದು, ಕೆಸುವಿನ ಎಲೆ ಇದೆ.
ಹಾ ಹಾ,
ಇಂಥ ಸೊಪ್ಪುಗಳಿದ್ದಾವೆ ಸುಮಾರು 7-8 ಬಗೆಯ ಸೊಪ್ಪುಗಳು. ನಾಚಿಕೆ ಮುಳ್ಳಿನ ಸೊಪ್ಪಿನಿಂದ ಹಿಡಿದು ಬಿಲ್ವಪತ್ರೆಯವರೆಗೂ ಕೂಡ ನಾವು ತಂಬುಳಿ ಮಾಡಿಕೊಂಡು ತಿನ್ನಲಿಕ್ಕಾಗ್ತದೆ.
ಹೋ ಹೋ, ಆ ತಂಬುಳಿಯ ಒಂದು.
ಹೌದು ಹೌದು, ಮುಟ್ಟಿದರೆ ಮುನಿ ಅಂತ ಹೇಳಿ.
ಹಾ,
ಆಮೇಲೆ ಪಚ್ಚರಂಗಿ ಅಂತ ಹೇಳಿದ್ರೆ ತುರುಚೆ ಗಿಡ, ಅದರದ್ದು ಕೂಡ ತಂಬುಳಿ ಮಾಡಲಿಕ್ಕಾಗ್ತದೆ.
ಹೌದು. ಹಾ,
ಇಂಥ ಗಿಡಗಳು ಸುಮಾರಿದ್ದಾವೆ ನಮ್ಮ ಹತ್ರ. ಹಾಗಾಗಿ ಯಾವುದು ಕೂಡ ನಮಗೆ ತರಕಾರಿಯ ಬರ ಅಂತ ಹೇಳಿ ಹೇಳಲಿಕ್ಕೆ ಆಗೋದಿಲ್ಲ. ಬೇಕಾದ ವ್ಯವಸ್ಥೆ ನಾವು ತೋಟಕ್ಕೆ ಬಂದರೆ ಸಿಗ್ತದೆ ನಮಗೆ ತರಕಾರಿಗಳೇ.
ಎಲ್ಲ ಸೊಪ್ಪುಗಳು ತರಕಾರಿಗಳೇ.
ಸುಮಾರು 2000ದಷ್ಟು ವೈವಿಧ್ಯತೆ ಇರುವ ತರಕಾರಿಗಳ ಸೊಪ್ಪುಗಳನ್ನು ನಾವು ಮನುಷ್ಯರು ಬಳಕೆ ಮಾಡಲಿಕ್ಕಾಗ್ತದೆ ಅಂತ ಹೇಳಿ ಈಗಿನ ವಿಜ್ಞಾನ ಹೇಳ್ತದೆ.
ಓಕೆ, ಹೌದೌದು. ಈ ನಮ್ಮ ಹಿರಿಯರು ಮೊದಲೇ ಹೇಳಿದ್ರು, ಬಟ್ ಈಗಿನ ವಿಜ್ಞಾನ ನಮಗೆ ಈಗ ತಿಳಿಸ್ಕೊಡ್ತಿದ್ದಾರೆ ಅಷ್ಟೇ.
ಹೌದು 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 ಹೌದು.
ಹಾ
ಹಾಂ,
ವೀಕ್ಷಕರೇ, ನಾವೀಗ ಶ್ರೀನಿವಾಸ ಭಟ್ರ ತೋಟದ ಒಳಭಾಗಕ್ಕೆ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ಹೋಗ್ತಿರ್ಬೇಕಾದ್ರೆ ನೀವು ನೋಡ್ತಾ ಇರ್ಬೋದು ಎಲ್ಲ ಗಿಡಗಳು ಹೇಗಿದಾವೆ ಅನ್ನೋದು, ಯಾವ ಯಾವ ವೈವಿಧ್ಯತೆ ಎಷ್ಟಿದೆ ಅನ್ನೋದನ್ನ ನೀವು ಕೂಡ ಇಲ್ಲಿ ಗಮನಿಸ್ಬೋದು. ಇದು ನಮ್ಮಲ್ಲಿ ಕೆಸದ ಗಿಡ ಅಂತ ನಾವು ಕರಿತೀವಿ ನಾರ್ಮಲ್ ಆಗಿ. ಇದರಲ್ಲಿ ಗೆಡ್ಡೆ ಕೆಸ ಮತ್ತೆ ಎಲೆ, ಇದು ಎರಡು ಬೇರೆ ಬೇರೆ ಅಲ್ಲ?
ಹೌದು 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 ಹೌದು.
ಹಾಂ
ಗೆಡ್ಡೆ ಕೆಸ ಬೇರೆ, ಇದೆಲ್ಲ ಸ್ವಲ್ಪ ತುರಿಕೆ ಆಗುದೆ, ತುರಿಕೆ ಆಗದೇ ಇರುವಂತಹ ಕೆಸವು ಕೂಡ ಇದೆ.
ಹಾಂ ಹ್ಞೂ ಹ್ಞೂ
ಇದು ಮುಖ್ಯವಾಗಿ ಕಾಂಡ ಸಮೂಲ, ಯಾವುದು ಕಾಂಡ ಎಲೆ ಎಲ್ಲವೂ ಕೂಡ ಬಳಕೆಗೆ ಯೋಗ್ಯ.
ಹೌದು,
ಇದನ್ನು ಪತ್ರೋಡೆ ಅಂತ ಹೇಳಿ ನಾವು ಕರಾವಳಿ ಭಾಗದಲ್ಲಿ ಮಾಡ್ತೇವೆ, ಅಥವಾ ಹುಳಿ ಮಾಡ್ಕೊಂಡು ತಿನ್ಬೋದು, ಒಳ್ಳೆ ಸಾಂಬಾರು ಗಿಂಬಾರು ಎಲ್ಲವೂ ಮಾಡಲಿಕ್ಕೆ ಆಗ್ತದೆ.
ಬಳಕೆಗೆ ಯೋಗ್ಯ ಆಗತ್ತೆ. ಹ್ಞೂ ಹ್ಞೂ ಒಳ್ಳೆ ಸಾಂಬಾರು. ಹ್ಞೂ
ಆರೋಗ್ಯಕ್ಕೂ ಕೂಡ ಸಾವಯವದಲ್ಲಿ ಬೆಳೆದದ್ದು ಒಂದು.
ಹೌದು
ಎರಡನೇದಾಗಿ ನಿಸರ್ಗವೇ ಕೊಟ್ಟಂತಹ ನಮಗೆಲ್ಲ ಉಡುಗೊರೆ, ಆರೋಗ್ಯಪೂರ್ಣವಾದ ಆಯುಷ್ಯವನ್ನು ಕಳೀಲಿಕ್ಕೆ ಬೇಕಾದಂತಹ ನಿಸರ್ಗ ಕೊಟ್ಟಂತಹ ವ್ಯವಸ್ಥೆ ಇದೆ ಎಲ್ಲ.
ಹೌದು
ನಾವು ಬಳಕೆ ಮಾಡೋದನ್ನು ಪೇಟೆ ಕಡೆ ಇದೆ ಮುಖ ತಿರುಗಿಸಿದ್ರಿಂದ ಇದನ್ನು ಬಳಕೆ ಮಾಡೋದನ್ನು ಕಮ್ಮಿ ಮಾಡ್ತಾ ಇದ್ದೇವೆ. ಇದರ ಉಪಯೋಗ ಕೂಡ ಕೆಲವರು ಈಗ ಮರೆತು ಹೋಗ್ತಾ ಇದ್ದಾರೆ.
ಹೌದು, ಮರ್ತು ಹೋಗ್ತಾ ಇದ್ದಾರೆ.
ಹೌದು,
ವೀಕ್ಷಕರೇ, ಇದನ್ನ ನೋಡ್ಬೋದು. ಹಿಂದೆ ನಾವು ಒಂದು ಸಸ್ಯಗಳ ಬಗ್ಗೆ ಒಂದು ವಿಡಿಯೋ ಮಾಡಿದಾಗ ಅಲ್ಲಿ ಇದ್ದಂಥವ್ರು ಹೇಳಿದ್ರು, ಇದನ್ನ ನೀವು ನೋಡಿದ್ರೆ ಹಾರ್ಟ್ ತರ ಕಾಣುತ್ತೆ ಅಂತ ಹೇಳ್ಬಿಟ್ಟು. ನೀವು ಖುದ್ದಾಗಿ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಹೇಗಿದೆ ಹಾರ್ಟ್ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಾರ್ಮಲಿ ನಾವು ಹಾರ್ಟನ್ನ ನಾವು ಇದೇ ರೀತಿ ಸಿಂಬಲೈಸ್ ಮಾಡ್ಬಿಟ್ಟು ತೋರಿಸ್ತೀವಿ. ಸೊ ಇದರ ಒಂದು ಉಪಯೋಗ ಹೆಚ್ಚು ಹಾರ್ಟ್ ಅಂತ ಅಲ್ಲ, ದೇಹದ ಎಲ್ಲಾ ಭಾಗಗಳಿಗೂ ಆಗುತ್ತೆ, ಹೃದಯ ಸಂಬಂಧಿ ರೋಗಗಳಿಗೆ ಹೆಚ್ಚಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಹಾಗಾಗಿ ಯಾರಿಗೇ ಸಿಕ್ಕರೂ ಕೂಡ ಒಮ್ಮೆ ಈ ಭಾಗದಲ್ಲಿದ್ದವರು ಹೆಚ್ಚಾಗಿ ಯೂಸ್ ಮಾಡ್ತಿದ್ದಾರೆ, ನಿಮಗೂ ಸಿಕ್ಕಿದ್ರು ಕೂಡ ನೀವು ಒಮ್ಮೆ ಉಪಯೋಗಿಸಿ ಅಂತ ನಾವು ಈ ಮೂಲಕ ಹೇಳ್ತೀವಿ.
ಬನ್ನಿ.
ಇಲ್ಲಿ ನಾವು ಕೆಳಗಡೆ ನೋಡಿದ್ರೆ ಸುಮಾರು ಸಸ್ಯಗಳು ನಿಮಗಿಲ್ಲಿ ಕಾಣುತ್ತೆ. ಒಣಗೊನೆ ಸೊಪ್ಪು ಅಂತೂ ನನಗೆ ಕಾಣ್ತಾ ಇದೆ, ಅದೊಂದೇ ನನಗೆ ಕಾಣ್ತಾ ಇರೋದು. ಇಲ್ಲೊಂದು ಹಿಪ್ಲಿ, long pepper, Indian long pepper ಅಂತ ಕರಿತೀವಿ, ಅದಿಲ್ಲಿ ಕಾಣ್ತಾ ಇದೆ.
ಹಿಪ್ಪಲಿ, ಹೌದು. ಕಳೆನಾಶಕ ಆಗಲಿ ಯಾವುದೇ ವಿಷ ಪದಾರ್ಥ ಆಗಲಿ, ನಾವು ಬೆಳಿಗ್ಗೆದ್ದು ನಮ್ಮ ಸನಾತನ ಧರ್ಮ ಹೇಳೋದು, ಹಾಸಿಗೆಯಿಂದ ಏಳುವಾಗಲೇ ನಾವು ನೆಲಕ್ಕೆ ಪಾದಸ್ಪರ್ಶ ಮಾಡುವಾಗ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ ಅಂತೇಳಿ ನಾವು ಹೇಳ್ತೇವೆ. ಭೂಮಿಗೆ ಕಾಲಿಡುವಾಗಲೇ ವಿಷ್ಣುದೇವರ ಪತ್ನಿಯಾದ ದೇವಿಯೇ, ನನ್ನನ್ನು ಕ್ಷಮಿಸು, ನಿನ್ನ ಮೇಲೆ ಕಾಲಿಡ್ತಾ ಇದ್ದೇನೆ. ಸಮುದ್ರ ವಸನಯ ದೇವಿ ಪರ್ವತಸ್ಥನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ ಅಂತ ಹೇಳಿ. ಇಷ್ಟು ಉದಾತ್ತವಾದ ಒಂದು ಚಿಂತನೆ ಇರುವಂತಹ ನಮ್ಮ ಸನಾತನ ಧರ್ಮದಲ್ಲಿ ನಾವು ಭೂಮಿಗೆ ವಿಷ ಹಾಕಿ ವಿಷಮಯವಾದ ಜೀವನವನ್ನು ಪ್ರಕೃತಿಗೂ ನಮಗೂ ಕೂಡ ಎಲ್ಲ ವ್ಯವಸ್ಥೆಗಳಿಗೂ ಕೂಡ ವಿಷವನ್ನೇ ಉಣಿಸುವಂತಹ ಪ್ರವೃತ್ತಿ ಮನುಷ್ಯನನ್ನು ಬಿಟ್ಟರೆ ಮತ್ತೆ ಯಾವ ಪ್ರಾಣಿಗಳಲ್ಲೂ ಪಶುಗಳಲ್ಲೂ ಅಥವಾ ಕ್ರಿಮಿಕೀಟಗಳಲ್ಲೂ ಕಾಣೋದಿಲ್ಲ. ಹಾಗಾಗಿ ಸಾಧ್ಯ ಇದ್ದಷ್ಟು ಕೂಡ ನಾವು ವಿಷಮುಕ್ತ ಜೀವನದತ್ತ ಹೊರಳದೇ ಇದ್ದರೆ ನಮ್ಮ ಮೊಮ್ಮಕ್ಕಳು ಮಕ್ಕಳು ಮೊಮ್ಮಕ್ಕಳಿಗೆ ಈ ಭೂಮಿ ಭೂಮಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದರ ಬಗ್ಗೆ ಪ್ರತಿಯೊಬ್ಬ ಕೃಷಿಕನೋ ಮಾತ್ರ ಅಲ್ಲ, ಕೃಷಿಯ ಉತ್ಪನ್ನಗಳನ್ನು ಉಪಯೋಗ ಮಾಡುವ ಪ್ರತಿಯೊಬ್ಬರಲ್ಲೂ ಕೂಡ ಈ ಜಾಗೃತಿ ಬಂದರೆ ಖಂಡಿತವಾಗಿಯೂ ನಾವು ಒಂದಿಷ್ಟು ಜಾಸ್ತಿ ವರ್ಷ ಬದುಕಲಿಕ್ಕೂ ಸಾಧ್ಯ ಆಗ್ತದೆ. ಹಾಗೆಯೇ ಪ್ರಕೃತಿಯನ್ನು ಸುಸ್ಥಿತಿಯಲ್ಲೇ ಇಟ್ಟು ತನ್ನ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ವಾಪಸ್ ಕೊಡಲಿಕ್ಕೂ ಸಾಧ್ಯ ಇದೆ ಅಂತೇಳಿ ನನ್ನ ಖಚಿತ ಅಭಿಪ್ರಾಯ.
ಸೊ ಸೂಪರ್ ಭಟ್ರೆ.
ಇಲ್ಲಿ ನಾವು ನೋಡ್ತಾ ಇದ್ದೀವಿ ಹಿಂದಿನ ಭಾಗದಲ್ಲಿ ಬಾಳೆ.
ಬಾಳೆ, ಹೌದು.
ಈ ಬಾಳೆಯನ್ನ ಈ ಅಡಿಕೆಯೊಟ್ಟಿಗೆ ಹೇಗೆ ಜೋಡಿಸ್ಕೊಂಡಿದ್ದೀರಾ, ಯಾವ ಯಾವ ಬೆಳೆಗಳಿದೆ, ಬಾಳೆಯ ಯಾವ ಯಾವ ತಳಿ ನಿಮ್ಮ ಹತ್ರ ಇದೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡ್ತೀರಾ?
ಬಾಳೆಯಲ್ಲಿ ಮುಖ್ಯವಾಗಿ ಒಂದು 4ರಿಂದ 5 ತಳಿ ಇದೆ ನನ್ನ ಹತ್ರ.
ಹ್ಮ್ ಹ್ಮ್
ಮುಖ್ಯವಾಗಿ ಈ ಭಾಗದಲ್ಲಿ ಬೆಳೆಯುವಂಥದ್ದು ಮೈಸೂರು, ಆಮೇಲೆ ಏಲಕ್ಕಿ, ಆಮೇಲೆ ಚಂದ್ರಬಾಳೆ ಅಂತಿದೆ, ಆಮೇಲೆ ದೇವಬಾಳೆ ಅಂತ, ಪುಟ್ಟು ಬಾಳೆ ಅಂತ ನಾವೇನು ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಆ 4 ವೆರೈಟಿಗಳನ್ನು ನಾನು ಬೆಳೆಸ್ಕೊಳ್ತಾ ಇದ್ದೇನೆ.
ಹ್ಮ್ ಹ್ಮ್
ವಿಶೇಷ ಮುತುವರ್ಜಿ ಏನೋ ಅದಕ್ಕೆ ಗಮನ ಕೊಡೋದಿಲ್ಲ. ನಾವು ಸ್ಲರಿ ಬಿಡುವಾಗ ಅದಕ್ಕೂ ಒಂದಿಷ್ಟು ಬಿಡ್ತೇವೆ, ಮತ್ತು ಸುಡುಮಣ್ಣು ಹಾಕುವಾಗ ಒಂದಿಷ್ಟು ಸುಡುಮಣ್ಣು ಹಾಕ್ತೇವೆ.
ಹ್ಮ್ ಹ್ಮ್
ನಮಗೆ ಬೇಕಾದಂತಹ ಬಾಳೆ ಎಲೆ ಅಥವಾ ಬಾಳೆಗೊನೆ ಇತ್ಯಾದಿಗಳೆಲ್ಲ ಸಾವಯವದಲ್ಲಿ ನಮಗೆ ಸಿಗ್ತದೆ.
ಇದು ಈ ಗುಂಪು ಬಾಳೆ ಅಂತ ಹೇಳ್ತಿರಲ್ಲ, ಆ ರೀತಿಯ ಹೇಗಿದು?
ಹೌದು ಹೌದು ಹೌದು, ಗುಂಪು ಬಾಳೆ ಒಂದಿಷ್ಟು ತೆಗಿಲಿಕ್ಕಿದೆ, ತೆಗೆದು ಸ್ವಲ್ಪ ಸಣ್ಣದು ಮಾಡಲಿಕ್ಕಿದೆ ಅದನ್ನು.
ಹಾ ಹಾ
ಈ ತಿಂಗಳಲ್ಲಿ ಆ ಕೆಲಸ ಆಗ್ತದೆ. ಅಂದರೆ ನವಂಬರ್ ಡಿಸೆಂಬರಲ್ಲಿ ತೋಟದ ಕಳೆಯನ್ನು ಕೆತ್ತುವಂತಹ ವ್ಯವಸ್ಥೆ. ಯಾಕಂತ ಹೇಳಿದರೆ ನೀರಿನ ವ್ಯವಸ್ಥೆ, ಈಗ ಮಳೆ ಹೋದ ತಕ್ಷಣ ಈಗ ನಾವು ಭೂಮಿಗೆಲ್ಲ ನೀರು ಕೊಡುವಂತಹ, ತೋಟಕ್ಕೆ ನೀರು ಕೊಡುವಂತಹ ವ್ಯವಸ್ಥೆಗಳನ್ನು ಹಲವರು ಈಗಾಗಲೇ ಮಾಡಿಕೊಂಡಿದ್ದಾರೆ. ಆದರೆ ನಾವು ಶುದ್ಧವಾಗಿ ಸಾವಯವದಲ್ಲಿ ಬೆಳೆಯೋದ್ರಿಂದ ಇದರಲ್ಲಿ ಮಾಯಿಶ್ಚರ್ ಅಂದರೆ ತೇವಾಂಶ ಇರಲಿಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳು ಇಲ್ಲಿದ್ದಾವೆ.
ಹ್ಮ್
ದರಗಿದೆ, ಹುಲ್ಲಿದೆ.
ಹುಲ್ಲಿದೆ,
ಹೌದು. ಹಾಗಾಗಿ ನಾವು ಜನವರಿ 31ರ ನಂತರ ಇದಕ್ಕೆ ನೀರಾವರಿ ಶುರು ಮಾಡ್ತೇವೆ.
ನೀರ್.
ಅಷ್ಟರೊಳಗೆ ಇದನ್ನು ಸ್ವಲ್ಪ ಯಾವುದು ಕಸ ಕಡ್ಡಿಗಳನ್ನೆಲ್ಲ ಅಡಿಕೆಗೆ ಹೆಕ್ಕಲಿಕ್ಕೆ ತೊಂದರೆ ಆಗುವಾಗ ಅದನ್ನೆಲ್ಲ ಸ್ವಲ್ಪ ತೆಗಿತೇವಷ್ಟೇ ವಿನಃ ಮತ್ತು ಕಳೆಗಿಡಗಳನ್ನು ನಮಗೆ ಬಾಧಕ ಅಂತ ಹೇಳಿ ನಾವು ಅದನ್ನು ತೆಗೆಯುವಂತಹ ವ್ಯವಸ್ಥೆ ನಮ್ಮಲ್ಲಿಲ್ಲ.
ಹ್ಮ್ ಹ್ಮ್ ಈ ನೀರಿನ ವ್ಯವಸ್ಥೆ ಈಗ ನೀವು ಮಾತಾಡ್ತಾ ಇದ್ರಿ, ಇಲ್ಲಿ ಹೇಗೆ ಬೋರ್ವೆಲ್ಲ, ಕೆರೆಯ?
ಇಲ್ಲ, ಬೋರ್ವೆಲ್ ಇಲ್ಲ. ನಮ್ಮ ಕೆರೆಯ ನೀರನ್ನು ಸಾಧ್ಯದಷ್ಟು ಅಂದರೆ ಒಂದು ವಿಜ್ಞಾನಿಗಳು, ಈಗಿನ ವಿಜ್ಞಾನಿಗಳು ಹೇಳುವ ಪ್ರಕಾರವಾಗಿ ದಿವಸಕ್ಕೆ 16 ಲೀಟರ್ ನೀರು ಅಡಿಕೆ ಸಸಿಗೆ ಬೇಕು ಅಂತ ಹೇಳ್ತಾರೆ.
ಹಾ ಹಾ ಹ್ಮ್
ಆದರೆ ನಾವು ಸುಮಾರು 8 ಲೀಟ್ರಿಗೆ ಅದನ್ನು ಇಳಿಸಿದ್ದೇವೆ. ಅದು ಜನವರಿ 31ರ ನಂತರ ನಾವು ನೀರು ಕೊಡುವಂಥದ್ದು. ಯಾಕಂತ ಹೇಳಿದರೆ ದಿವಸಕ್ಕೆ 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 ತುಂಬ ನೀರಿನ ಬಳಕೆಯನ್ನು ಕಡಿಮೆ ಮಾಡಿದ್ದೇವೆ.
ದಿವ್ಸಕ್ಕ ವಾರಕ್ಕ? ದಿವ್ಸಕ್ಕೆ. ಓಕೆ. ಹ್ಮ್ ಹ್ಮ್
ಅದು ಅಲ್ಲದೆ ನಮ್ಮಲ್ಲಿ ಒಂದು 2 ಕಡೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂದರೆ ಮಳೆ ನೀರಿನ ಕೊಯ್ಲಿನ ಒಂದು ವ್ಯವಸ್ಥೆಗಳು ಇದ್ದಾವೆ, ಮುಂದಕ್ಕೆ ನೋಡ್ಬೋದು ಅದನ್ನು.
ಹ್ಮ್ ಹ್ಮ್
ಅದರಿಂದಾಗಿ ಕೂಡ ಈ ಭೂಮಿಯ ತೇವಾಂಶ ಉಳ್ಕೊಂಡು ಬಂದಿದೆ. ಅಂತರ್ಜಲ ಮಟ್ಟಕ್ಕೂ ಕೂಡ ಪೂರಕವಾಗಿ ಆ ಕೆಲಸ ಆಗ್ತಾ ಇದೆ. ನೀರಿನ ಒಂದು ವ್ಯವಸ್ಥೆ ಏನಿದೆ ಅದನ್ನು ತುಂಬ ಕಡಿಮೆ ಮಾಡಿದ್ದೇವೆ ನಾವು. ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ನಾವು ಸಸಿಗಳಿಗೆ ಕೊಡುವಂತಹ ವ್ಯವಸ್ಥೆಯನ್ನು ನಾನು ಅಳವಡಿಸಿಕೊಂಡಿದ್ದೇನೆ. ಹಾಗಾಗಿ ನೀರಿನ ವ್ಯವಸ್ಥೆ ಕೂಡ ಇಲ್ಲಿ ತುಂಬ ಅನವಶ್ಯಕವಾಗಿ ನೀರು ಇಲ್ಲಿ ಪೋಲಾಗ್ತಾ ಇಲ್ಲ.
ಇಲ್ಲಿ ನಾನು ಕೇಳಬೇಕಾದಂಥದ್ದು, ನೀರನ್ನು ನೀವು ಹೇಗೆ ಕೊಡ್ತೀರಾ? ಅದು ಕೂಡ ಸ್ಪ್ರಿಂಕ್ಲರ ಅಥವಾ ಹನಿ ನೀರ, ಸಾರಿ, ಸ್ಪ್ರಿಂಕ್ಲರ, ಹನಿ ನೀರಾವರಿಯ?
ಹನಿ ನೀರಾವರಿ ಮುಖಾಂತರ ಕೊಡ್ತೇವೆ.
ಹನಿ ನೀರಾವರಿ ಮುಖಾಂತರ ಕೊಡ್ತೀರಾ?
ಹನಿ ನೀರಾವರಿ ಮುಖಾಂತರ ಕೊಡ್ತೇವೆ.
ಓಕೆ.
ಇಲ್ಲೇ ಇದೆ, ಫಿಲ್ಟ್ರ್ ಇದೆ ಇಲ್ಲೇ.
ಹಾ ಹಾ ವೆಂಚೂರಿನಾ?
ಹೌದು, ವೆಂಚೂರಿನೂ ವ್ಯವಸ್ಥೆ ಇದೆ.
ಹಾ ಹಾ
ವೆಂಚೂರಿ ಮುಖಾಂತರ ಇದು ಯಾವುದು ನಿಮ್ಮ ಗೋಕೃಪಾಮೃತ ಎಲ್ಲ ಕೊಡಲಿಕ್ಕೆ ಆಗ್ತದೆ.
ಹ್ಮ್ ಹ್ಮ್
ಅದರ ವ್ಯವಸ್ಥೆ ಕೂಡ ಆಗಿದೆ ಈಗ.
ಓಕೆ, ಅದನ್ನು ನೀವು ಫಿಲ್ಟರ್ ಮಾಡಿ ಕೊಡ್ತಾ ಇದ್ದೀರಾ?
ಅದು ಅವಶ್ಯಕತೆ, ಅದು ಫಿಲ್ಟ್ರಿಗೆ ಹೋಗಿ ಹೋಗುವಂಥ ವ್ಯವಸ್ಥೆ.
ಗೋಕೃಪಾಮೃತದಲ್ಲಿ ನಾರ್ಮಲಿ ನೀವು ಫಿಲ್ಟರ್ ಮಾಡುವಂಥ ಅವಶ್ಯಕತೆ ಇರುವುದಿಲ್ಲ.
ಅದು ವೆಂಚುರಿ ಮುಖಾಂತರವಾಗಿ ಫಿಲ್ಟ್ರಿಗೆ ಹೋಗುವಂತಹ ವ್ಯವಸ್ಥೆ ಇದೆ.
ಹಾ ಹಾ
ಅದು ಫಿಲ್ಟ್ರ್ ಅಲ್ಲೇ ಫಿಲ್ಟರ್ ಆಗ್ತದೆ.
ಓಕೆ, ಅಲ್ಲೇ ಫಿಲ್ಟರ್ ಆಗ್ತದೆ.
ಹೌದು ಹೌದು.
ಸ್ನೇಹಿತರೆ, ಇಲ್ಲಿ ನೀವು ಕಾಣ್ಬೋದು ಶ್ರೀನಿವಾಸ್ ಭಟ್ರ ತೋಟದಲ್ಲಿ ಇರುವಂತಹ ಒಂದು ಬಾವಿ. ಇದು ಬಾವಿ 365 ಡೇಸ್ ಇರುತ್ತೆ ಸರ್, ಹೇಗೆ ಇದು? ತುಂಬ ಶುಭ್ರವಾಗಿದೆ.
ಶುಭ್ರವಾಗಿದೆ, ಶುಭ್ರವಾಗಿದೆ.
ಇಲ್ಲಿ ಮನೆ ಬಳಕೆಗೂ ಇದೇ ನೀರನ್ನ ಯೂಸ್ ಮಾಡ್ತೀರಾ?
ಇಲ್ಲ, ಮನೆ ಬಳಕೆಗೆ ಬೇರೆ ಇದೆ, ಮನೆ ಬಳಕೆಗೂ ಉಪಯೋಗ ಮಾಡ್ಬೋದು.
ಉಪಯೋಗ ಮಾಡಬಹುದು.
ಖಂಡಿತ ಖಂಡಿತ ಮಾಡ್ಬೋದು, ಖಂಡಿತ ಮಾಡ್ಬೋದು.
ಅಲ್ಲ, ನಾವು ಸಾಧಾರಣ ತೋಟಗಳಲ್ಲಿ ನೋಡಿದಾಗ ಇಷ್ಟು ಶುಭ್ರವಾಗಿ ಇಟ್ಕೊಂಡಿರುವುದಿಲ್ಲ ಕೆಲವರು.
ಅಷ್ಟು ಅಷ್ಟು ಶುದ್ಧ. ಹೌದು. ಇಲ್ಲ ಇಲ್ಲ ಇಲ್ಲ, ಶುದ್ಧ ಅಂದರೆ ನಮ್ಮ ಸುತ್ತಮುತ್ತಲ ಒಂದು ಪ್ರದೇಶ ಎಲ್ಲ ನಮ್ಮದೇ ಭೂಮಿ ಆದದ್ರಿಂದ ಈ ಬಾವಿಗೆ ಬೇರೆ ವ್ಯವಸ್ಥೆಯಿಂದ ಅಥವಾ ಕೆಮಿಕಲ್ ಯುಕ್ತ ನೀರು ಅಥವಾ ಅಂತರ್ಜಲ ಮಟ್ಟಕ್ಕೆ ಸೇರಿದಂಥ ವಿಷದ ವ್ಯವಸ್ಥೆ ಅದು ಯಾವುದೂ ಇದಕ್ಕೆ ಬರ್ತಾ ಇಲ್ಲ.
ಹೌದು. ಹ್ಮ್ ಹ್ಮ್
ಹಾಗಾಗಿ ಅತ್ಯಂತ ಶುದ್ಧವಾಗಿ ಈ ನೀರನ್ನು ನಾವು ಬಳಕೆ ಮಾಡ್ತಾ ಇದ್ದೇವೆ, ಕಾಪಿಟ್ಕೊಂಡು ಬಂದಿದ್ದೇವೆ.
ಹೌದು. ಎಷ್ಟು ಆಳ ಇದೆ ಇದು ಒಂದು ಅಂದಾಜು?
ಇದೊಂದು 25 ಫೀಟ್ ಇದೆ, 25 ಫೀಟ್ ಇದೆ.
25 ಫೀಟ್. ವರ್ಷದ 365 ದಿನಗಳ ನೀರು ಇರುತ್ತೆ.
ನೀರಿದೆ. ಬೇಸಿಗೆಯಲ್ಲಿ ಸ್ವಲ್ಪ ಕಡಿಮೆ ಆಗ್ತದೆ, ಆದರೆ ಕೃಷಿ ಭೂಮಿಗೆ ಎಷ್ಟು ಬೇಕೋ ಅಷ್ಟು ನೀರು, ನಾವು ನೀರಿನ ಬಳಕೆಯನ್ನೇ ಕಡಿಮೆ ಮಾಡಿದ್ದರಿಂದ ಅಂತರ್ಜಲ ಮಟ್ಟದಿಂದ ಬಸಿಯುವ ಪ್ರಮಾಣ ಕೂಡ ಕಡಿಮೆ ಆಗಿದೆ.
ಹಾಂ ಹಾಂ ಹ್ಮ್ ಹ್ಮ್ ಕಮ್ಮಿ ಇದೆ. ಜೊತೆಗೆ ನೀವು ಈಗಾಗಲೇ ಹೇಳಿದ್ರಿ ಹಾರ್ವೆಸ್ಟಿಂಗ್ ಬಗ್ಗೆ. ಸೊ ನೀರು ಆಲ್ರೆಡಿ ಕೊಯ್ಲು ಮಾಡ್ತಾ ಇರೋದ್ರಿಂದ, ಮಳೆ ಕೊಯ್ಲು ಮಾಡ್ತಿರೋದ್ರಿಂದ ಅದರಿಂದನೂ ಕೂಡ ನಿಮಗೆ ಸಾಧಾರಣವಾಗಿ ಅಂತರ್ಜಲ ಮಟ್ಟ ಮೇಲಿರುತ್ತೆ.
ತುಂಬ ಪ್ರಯೋಜನ ಆಗಿದೆ, ತುಂಬ ಪ್ರಯೋಜನ. ಹೌದು, ಅಂತರ್ಜಲ ಮಟ್ಟ ಕೂಡ ಮೇಲೆ ಬಂದಿದೆ. ಹಾಗಾಗಿ ನಾವು ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ಮಾತ್ರ ಉಪಯೋಗ ಮಾಡ್ತಾ ಇದ್ದೇವೆ ನಾವು. ಬಾಕಿ ನೀರು ಅಲ್ಲಿ ಅಂತರ್ಜಲ ಮಟ್ಟದಲ್ಲೇ ಇರ್ತದೆ.
ಹೌದು
ಹಾಗಾಗಿ ಅದನ್ನು ನಮಗೊಂದು ಸಮಾಧಾನ ಇದೆ. ನಾವು ಭೂಮಿಯ ವ್ಯವಸ್ಥೆಯಲ್ಲಿ ಏನು ತೊಡಗಿಸಿಕೊಂಡಿದ್ದೇವೆ, ನಾವು ಎಷ್ಟು ಸಂಪನ್ಮೂಲಗಳನ್ನು ಉಪಯೋಗ ಮಾಡ್ತಾ ಇದ್ದೇವೆ, ಅದನ್ನು ದುರುಪಯೋಗ ಮಾಡ್ತಾ ಇಲ್ಲ ಅನ್ನೋ ಒಂದು ಸಮಾಧಾನ ನಮಗಿದೆ.
ಹೌದು, ನಮಗಿದೆ. ಎಂಥ ಒಂದು ಅದ್ಭುತವಾದಂಥ ಮಾತು ಹೇಳಿದ್ರಿ ಭಟ್ರೆ.